नमस्कार इवत बंदूत् प्रश्न नोड़ो विथ रेफरे प्रधानमंत्री सुरक्षित मातृत्व अभियान कन्सिडर् दि फॉलोविंग स्टेटमेंटी कैदा फर्स्ट स्टेटमेंट बंदू दिसम ग्यारंटी अ मिनिमम पैकेज आफ् आंटी नैटल केर् सर्विस टू मन इन दर् सेकेंड आर्ड प्राइमिन आफ प्रेगी अंड मंथ्स पोस्ट डलिवरी हेर् सर्विस इन एनी गोवर्मेट हेल्थ फेसिलटी ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ಅಂಡರ್ ದಿಸ್ ಸ್ಕೀಮ್ ಪ್ರೈವೇಟ್ ಸೆಕ್ಟರ್ ಹೆಲ್ತ್ ಕೇರ್ ಪ್ರೊವೈಡರ್ಸ್ ಆಫ್ ಸಟನ್ ಸ್ಪೆಷಾಲಿಟಿ ಕ್ಯಾನ್ ವಾಲಂಟಿಯರ್ ಟು ಪ್ರೊವೈಡ್ ಸರ್ವಿಸ್ ಅಟ್ ನಿಯರ್ ಬೈ ಹೆಲ್ತ್ ಫೆಸಿಲಿಟಿ ವಿಚ್ ಆಫ್ ಸ್ಟೇಟ್ಮೆಂಟ್ ಗಿವನ್ ಅಬೌ ಈಸ್ ಆರ್ ಆರ್ ಕರೆಕ್ಟ್ ಅಂತ ಹೇಳಿ ಕೇಳಿದ್ದಾರೆ ಸೊ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಗೆ ಹೋಗೋಣ ಇದು ಗೌರ್ಮೆಂಟ್ ಆಫ್ ಅದು ಪ್ರಧಾನಮಂತ್ರಿ ನ್ಯಾಷನಲ್ ಹೆಲ್ತ್ ಮಿಷನ್ ಅಂಡರ್ ಪ್ರಧಾನ ಮಂತ್ರಿ ಸುರಕ್ಷಿತ ಮಾತೃತ್ವ ಯೋಜನಾ ಸೊ ಇದರಲ್ಲಿ ಬಂದ್ಬಿಟ್ಟು ಪ್ರಧಾನ ಮಂತ್ರಿ ಸುರಕ್ಷಿತ್ ಮಾತೃತ್ವ ಅಭಿಯಾನ್ ವಾಸ್ ಲಾಂಚ್ ಟು ಪ್ರೊವೈಡ್ ಫಿಕ್ಸ್ಡ್ ಡೇ ಅಶ್ಯೂರ್ಡ್ ಕಾಂಪ್ರಿಹೆನ್ಸಿವ್ ಆ್ಯಂಡ್ ಕ್ವಾಲಿಟಿ ಆಂಟಿನಾಟಲ್ ಕೇರ್ ಯೂನಿವರ್ಸಲಿ ಟು ಆಲ್ ಪ್ರೆಗ್ನೆಂಟ್ ವುಮನ್ ಇನ್ ಸೆಕೆಂಡ್ ಆ್ಯಂಡ್ ಥರ್ಡ್ ಪ್ರೈಮಿಸ್ಟರ್ ಆನ್ ದಿ ನೈನ್ ಆಫ್ ಎವ್ರಿ ಮಂತ್ ಸೊ ಪೋಸ್ಟ್ ಪ್ರೆಗ್ ಡೆಲಿವರಿ ಏನು ಸಿಕ್ಸ್ ಮಂತ್ಸ್ ಇದೆ ಅಲ್ಲ ಅದನ್ನೇನು ಮೆನ್ಷನ್ ಮಾಡಿಲ್ಲ ಪ್ರಧಾನ ಮಂತ್ರಿ ಸುರಕ್ಷಿತ್ ಮಾತೃತ್ವ ಅಭಿಯಾನ ಒಳಗೆ ಸೊ ಫಸ್ಟ್ ಸ್ಟೇಟ್ಮೆಂಟು ತಪ್ಪಾಗುತ್ತೆ ಸೊ ಎಲ್ಲ ಸೆಕೆಂಡ್ ಸ್ಟೇಟ್ಮೆಂಟಲ್ಲಿ ಏನು ಪ್ರೈವೇಟ್ ಆರ್ ವಾಲೆಂಟರಿ ಸರ್ವಿಸ್ ಹೇಳಿದಾರಲ್ಲ ಸೊ ಅದನ್ನ ಬಗ್ಗೆ ಇಲ್ಲಿ ಕೂಡ ಪ್ರಧಾನಮಂತ್ರಿ ಅವರು ಹೇಳಿದರು ಎ ನ್ಯಾಷನಲ್ ಪೋರ್ಟಲ್ ಫಾರ್ ಪ್ರಧಾ ಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ್ ಆ್ಯಂಡ್ ಮೊಬೈಲ್ ಅಪ್ಲಿಕೇಶನ್ ಹಸ್ ಬಿನ್ ಡೆವಲಪ್ ಟು ಫೆಸಿಲಿಟೇಟ್ ದ ಎಂಗೇಜ್ಮೆಂಟ್ ಆಫ್ ಡಾಕ್ಟರ್ ಫ್ರಮ್ ಪ್ರೈವೇಟ್ ಆರ್ ವಾಲೆಂಟರಿ ಸರ್ವಿಸ್ ಸೊ ಎರಡನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ ಸೊ ಒಂದೇ ಸ್ಟೇಟ್ಮೆಂಟು ತಪ್ಪಾಗುತ್ತೆ ಎರಡನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗುತ್ತೆ ಆನ್ಸರ್ ಬಂದುಬಿಟ್ಟು ಬಿ ಆಗುತ್ತೆ ಸರಿ ಹಾಗಾದರೆ ನೆಕ್ಸ್ಟ್ ಕ್ವೆಶನನ್ನು ನಾಳೆ ನೋಡೋಣ ಥ್ಯಾಂಕ್ ಯು